ಚಿಕ್ಕದಾಗಿ ಚೊಕ್ಕವಾಗಿ ಮೂಡಿ ಬಂದಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷರು ಪೂವಪ್ಪ, ಆಟೋ ಚಾಲಕರ ಸಂಘ ಸುಂಕಸಾಲೆ, ಇವರು ವೇದಿಕೆಗೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಮುಖ್ಯ ಅತಿಥಿಗಳಾಗಿ ಪತ್ರಿಕಾ ಮಾಧ್ಯಮ ಇವರು ಸಹ ಕಳಸ, ಇವರು ಸಹ ವೇದಿಕೆಗೆ ಆಗಮಿಸುವಂತ ಕೇಳ್ಕೊಂತ ಇದ್ದೀನಿ. ಹಾಗೆ ಪದ್ಮರಾಜ್ ಪಿ ಡಿ ಒ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸುಂಕಸಾಲೆ, ಇವರು ಸಹ ವೇದಿಕೆಗೆ ಆಗಮಿಸುವಂತ ಕೇಳ್ಕೊಂತ ಇದ್ದೀನಿ. ಸಹ ವೇದಿಕೆ ಮೇಲೆ ಆಗಮಿಸಬೇಕಂತ ಕೇಳ್ಕೊಂತ ಇದ್ದೀನಿ. ಸತೀಶ್ ಅಂಗಡಿ ಮಾಲೀಕರು ಸುಂಕಸಾಲೆ, ಇವರು ಸಹ ವೇದಿಕೆ ಮೇಲೆ ಆಸೀನರಾಗಬೇಕಂತ. ಇನ್ನೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳೊಂದಿಗೆ.
ತನಕ ದೊರೆಯದಣ್ಣ ಮುಕುತಿ.
ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಪರವಾಗಿ ಅವರಿಗೆ ತುಂಬು ಹೃದಯದ ವೇದಿಕೆಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಕನ್ನಡಕ್ಕೆ ಗೆಲುವಾಗಲಿ, ಕನ್ನಡ ಉಳಿಯಲಿ, ಕನ್ನಡ ಬೆಳೆಯಲಿ, ನಮ್ಮ ನಾಡು ಕನ್ನಡ ನೆಟ್ಟ. ಈ ಒಂದು ದೀಪ ಬೆಳಗಿಸುವ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ಲ ಗಣ್ಯಮಾನ್ಯರು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ ನೆರವೇರಿಸ್ಕೊಡ್ಬೇಕಂತ ಗಣ್ಯಮಾನ್ಯರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ದೀಪ ಬೆಳಗಿಸುವ ಮೂಲಕ ಈ ಒಂದು ಎಲ್ಲರೂ ಸೇರಿ ಈ ಕಾರ್ಯಕ್ರಮಕ್ಕೆ ಒಂದು ಮೆರಗನ್ನ ಹೆಚ್ಚಿಸಬೇಕು.
ನಮ್ಮ ಕನ್ನಡಾಂಬೆಯ ಫೋಟೋಕ್ಕೆ.
ಅಧ್ಯಕ್ಷರು ಸುಂಕಸಾಲೆ ಅವರು ಧ್ವಜಾರೋಹಣ ಕಾರ್ಯಕ್ರಮವನ್ನು ನಡೆಸ್ಕೊಡ್ ನೆರವೇರಿಸಿಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೀನಿ. ಅದು ಯಾರು ಅವರು ಅವ್ರು ಯಾರು ಅವರು
ಈ ಒಂದು ಧ್ವಜಾರೋಹಣವನ್ನು ಮಾಡಿದ ಆಟೋ ಸಂಘದ ಅಧ್ಯಕ್ಷರಾದ ಪೋಪ್ ಅವರಿಗೆ ಧನ್ಯವಾದಗಳು ಹಾಗೂ ಸಹಕರಿಸಿದ ಎಲ್ಲ ಗಣ್ಯರಿಗೂ ಧನ್ಯವಾದಗಳು.
ಸರ್, ನಾಳೆಗೆ ಶುರು ಕರ್.
ಪುಟದ ನವಮಣಿಯೇ, ಗಂಧದ ಚಂದದ ಬಣ್ಣಿನ ಗಣಿಯೇ, ರಾಘವ ಮನಸೂದನದವತರಿಸಿದ ಭಾರತ ಜನನಿಯ ತನುಜಾತೆ ಜಯ ಮಾತೆ. ಜನನಿಯ ಗೌರವ ವೇದದ ಘೋಷ, ಜನನಿಯ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಮಣ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ಪನ್ನ ಷಡಕ್ಷರಿ ಪೊನ್ನ ಪಂಪರ ಪುಲಿಪತಿ ಚನ್ನ ಕುಮಾರರಾಸರ ಮಂಗಳಧಾಮ ಕವಿ ಜಯ ಹೇ ಕರ್ನಾಟಕ ಮಾತೆ. ತೈಲಪ ವೈಸರ ನಾಡಿನ ನಾಡೆ ಕಂಕಣ ಜಕಣರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ ಚೈತನ್ಯ ಪರಮಹಂಸ ವಿವೇಕೆ ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಕರ್ನಾಟಕ ಮಾತೆ.
ಮನಸ್ಸು ಕನ್ನಡ ಅಂತ ಹೇಳ್ತಾ ಈಗ ಆಗಮಿಸಬೇಕು. ಧ್ವಜಾರೋಹಣ ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ಸರಳವಾಗಿ ನೆರವೇರಿಸಿಕೊಟ್ಟಂತ ಎಲ್ಲ ಅತಿಥಿ ಮಹೋದಯರಿಗೆ ಮತ್ತೊಮ್ಮೆ ಕಾರ್ಯಕ್ರಮದ ಪರವಾಗಿ ಶುಭಾಶಯಗಳನ್ನು ತಿಳಿಸ್ತಾ, ಈಗ ಈ ಕಾರ್ಯಕ್ರಮದ ಶಿಕ್ಷಕರು ದುರ್ಗದಳ್ಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿರುವ ಎಲ್ಲ ಮಕ್ಕಳು ಹಾಗೂ ಆ, ಗ್ರಾಮಸ್ಥರಿಗೂ ಕೂಡ ಬೆಳಗಿನ ವಂದನೆಗಳು. ನಾವು ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವನ ಮಾಡ್ಬೇಕು ಯಾಕೆ ಅನ್ನುವಂಥದ್ದನ್ನ ನಾವು ಶಾಲೆಗಳಲ್ಲಿ ಆಚರಿಸ್ತೀವಿ. ಹಾಗೆ ನವೆಂಬರ್ ತಿಂಗಳು ಪೂರಾ ಕನ್ನಡ ರಾಜ್ಯೋತ್ಸವನ ಆಚರಿಸ್ತೇವೆ. ಯಾಕೆ ಅಂತಂದ್ರೆ ನಮ್ಮ ಆ, ಕರ್ನಾಟಕ ಒಂದು ಏಕೀಕರಣ ಆಯ್ತು, ನಮ್ಮ ರಾಜ್ಯದ ಭಾಷೆ ಅಂತ ಒಂದು ಗುರುತಾಯ್ತು ಕನ್ನಡ ಅಂತ ಹೇಳಿ. ಹಾಗೆ ಕನ್ನಡ ಭಾಷೆಗೆ ತುಂಬಾ ಇತಿಹಾಸ ಇದೆ ಅನ್ನುವಂಥದ್ದನ್ನ ಕೂಡ ಎಲ್ಲರೂ ತಿಳ್ಕೊಂಡಿದೀವಿ. ತುಂಬಾ ಶ್ರೀಮಂತ ಭಾಷೆ ನಮ್ದು. ಹಾಗಾಗಿ ನಮ್ಮ ಒಂದು ಕರ್ನಾಟಕದ ಒಂದು ಈ ಇತಿಹಾಸ ಇರುವಂತ ಕನ್ನಡ ಆ, ಕನ್ನಡ ರಾಜ್ಯೋತ್ಸವನ ನಾವು ಎಲ್ಲಾ ಕಡೆ ಅದ್ದೂರಿಯಾಗಿ ಆಚರಿಸ್ತಾ ಇದ್ವಿ. ಇಲ್ಲೂ ಕೂಡ ಆಚರಿಸ್ತಾ ಇರೋದು ತುಂಬಾ ಸಂತೋಷ ಆಯ್ತು. ಆ, ನನ್ಗೆ ಗೊತ್ತಿಲ್ಲ, ನಾನು ಈಗ್ಲೇ ಹೊಸದಾಗಿ ಬಂದಿರೋದ್ರಿಂದ ಈ ಆಚರಣೆ ಮಾಡ್ತಿರೋದ್ ನೋಡಿ ಖುಷಿ ಆಯ್ತು, ಅಭಿಮಾನ ಇದೆ. ನಾವು ಯಾವಾಗ್ಲೂ ಕೂಡ ಕನ್ನಡವನ್ನ ಆ, ಓದ್ಬೇಕು, ಮಾತನಾಡಿ ಬಳಸೋದ್ರ ಮೂಲಕ ನಾವು ಯಾವಾಗ್ಲೂ ನಾವು ಅಂತ ಎಲ್ರಿಗೂ ಹೇಳ್ತಾ, ನನ್ಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಆ, ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.
ಚೊಕ್ಕವಾಗಿ ಕನ್ನಡ ನಾಡು ನುಡಿ ಮತ್ತೆ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಹೇಳಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಶ್ರೀಯುತರು ಪಿ ಡಿ ಒ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸುಂಕಸಾಲೆ ಇವರು ಈ ಒಂದು ಕಾರ್ಯಕ್ರಮದ ಒಂದು ಕುರಿತು ಒಂದೆರಡು ಮಾತಾಡ್ಬೇಕಂತ ಕೇಳ್ತೀನಿ.
ನಮಸ್ಕಾರ. ಕನ್ನಡ ಮಾತಾಡೋದೇ ಒಂದು ದೊಡ್ಡ ಹೆಮ್ಮೆ. ಆ ನಿಟ್ಟಲ್ಲಿ ಸುಂಕಸಾಲೆಯಲ್ಲಿ ಒಂದು ಕನ್ನಡ ಹಬ್ಬವನ್ನು ಹಮ್ಮು ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷ ಅಂತ ಶ್ರೀಯುತ ಪೂವಪ್ಪನವರೇ, ಸತೀಶ್ ಅವರೇ, ಬಶೀರ್ ಅವರೇ, ನಮ್ಮ ಶಿಕ್ಷಕ ಬಂಧುಗಳೇ, ಅದೇ ರೀತಿ ನಮ್ಮೆಲ್ಲ ಪುಟಾಣಿ ಮಕ್ಕಳೇ, ಸಾರ್ವಜನಿಕ ಬಂಧುಗಳೇ, ಸುಂಕಸಾಲೆ ಭಾಳ ದೊಡ್ಡದಲ್ಲ, ಭಾಳ ಸಣ್ಣ ಹಳ್ಳಿ ಇರ್ತಕ್ಕಂಥದ್ದು. ಈ ಹಳ್ಳಿಲೂ ಸಹ ನಾವೊಂದು ವಾರ್ಷಿಕವಾಗಿ ಸಂಪ್ರದಾಯದಂತೆ ಪ್ರತಿ ವರ್ಷ ಒಂದು ನಾಡ ಹಬ್ಬವನ್ನು ಇವತ್ತು ಕನ್ನಡದ ಮೆರುಗನ್ನು ಅತಿ ಒಂದು ಅಚ್ಚುಕಟ್ಟಿನಲ್ಲಿ ಸಣ್ಣದಾಗಿ ಅತಿ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ನಮ್ಮೆಲ್ಲ ಸುಂಕಸಾಲೆಯ ನಮ್ಮ ಸಾರ್ವಜನಿಕ ಬಂಧುಗಳು, ಜೊತೆಗೆ ಆಟೋ ಚಾಲಕರು ಮತ್ತು ಮಾಲೀಕರಿಗೆ ನನ್ನ ಗ್ರಾಮ ಪಂಚಾಯಿತಿ ಮತ್ತು ಸಮಸ್ತ ಸಾರ್ವಜನಿಕ ಬಂಧುಗಳ ಪರವಾಗಿ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂದರೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸುವುದೇ ಒಂದು ದೊಡ್ಡ ವಿಚಾರ. ಇಲ್ಲಿ ಆಸಕ್ತಿ ಇರಬೇಕಾಗುತ್ತೆ, ಜೊತೆಗೆ ಬದ್ಧತೆ ಇರಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಕನ್ನಡವನ್ನು ನಾವು ಇಡೀ ನಾಡಿನಾದ್ಯಂತ ಸಂಭ್ರಮಾಚರಣೆಯಲ್ಲಿ ನವೆಂಬರ್ ತಿಂಗಳಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಸಹ ಒಂದು ಈ ಊರಲ್ಲಿ ಆ ಕನ್ನಡವನ್ನು ಮೆರುಗನ್ನು ತೋರಿಸ್ತಕ್ಕಂಥ ಮಹಾದಾಸೆಯನ್ನು ತೋರಿಸಿರ್ತಕ್ಕಂಥದ್ದು ಹೆಮ್ಮೆ ಇದೆ. ಆ ನಿಟ್ಟಲ್ಲಿ ನಾವು ಕನ್ನಡಕ್ಕೆ ಇವತ್ತು ಯಾವ ಸ್ಥಾನವನ್ನು ಕೊಟ್ಟಿದ್ದೀವಿ, ದಿನನಿತ್ಯದ ಜಂಜಾಟದಲ್ಲಿ ಕನ್ನಡವನ್ನು ಎಷ್ಟು ಬಳಸ್ತಾ ಇದ್ದೀವಿ, ಆ ನಿಟ್ಟಿನಲ್ಲಿ ನಾವು ಆಂಗ್ಲವನ್ನು ಎಷ್ಟಾಗಿ ವ್ಯಾಮೋಹವನ್ನು ಹೊಂಬಿ ಹೊಂದಿದ್ದೀವಿ, ಆ ನಿಟ್ಟಲ್ಲಿ ನಮ್ಮ ಸಮಾಜದಲ್ಲಿ ಇಡೀ ವ್ಯವಸ್ಥೆಯಲ್ಲಿ ನಾವು ನಮ್ಮ ಕನ್ನಡವನ್ನು ಯಾವ ಮಟ್ಟದಲ್ಲಿ ಬೆಳೆಸಿ ಪೋಷಿಸಿ ರಕ್ಷಿಸಬೇಕಾಗಿರ್ತಕ್ಕಂಥ ನಮ್ಮ ಕರ್ತವ್ಯವನ್ನು ಮರೆತಿದ್ದೀವಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಒಂದ್ಸಲ ಯೋಚನೆ ಮಾಡ್ಬೇಕಂತಕ್ಕಂಥ ವಿಚಾರ ಇದೆ. ಆ ನಿಟ್ಟಲ್ಲಿ ಯಾವುದೇ ಭಾಷೆಯನ್ನು ಬೆಳೆಸೋದು, ಅದ್ರ ಜೊತೆಗೆ ಬಳಸೋದು ನಾವೇನು ವಿರೋಧ ಮಾಡ್ತಕ್ಕಂಥದ್ದಲ್ಲ. ಇಲ್ಲಿರ್ತಕ್ಕಂಥ ವಿಷಯ ಏನಂದರೆ, ನಮ್ಮ ತಾಯಿ ಭಾಷೆಯನ್ನು ಬಹಳ ತುಂಬ ಸುಂದರವಾಗಿರ್ತಕ್ಕಂಥ ಈ ಭಾಷೆಯನ್ನು ನಾವು ಅತ್ಯಂತ ಯಶಸ್ವಿಯಾಗಿ ಈ ನಾಡಿಗೆ ಹೇಳಬೇಕಾಗ್ತದೆ. ಬೇರೆ ಯಾವುದೇ ಭಾಷೆಯವರು ಈಗ ನಮ್ಮ ಊರಿಗೆ ತಾವು ಕಂಡಂತೆ ಅನೇಕ ಭಾಷಿಗರು ಬರ್ತಾರೆ. ಈ ಅಂಗಡಿ ಮುಂಗಡಿಗಳಲ್ಲಿ ಇರ್ತಕ್ಕಂಥ ನಮ್ಮ ಜನಸಾಮಾನ್ಯರು ಅವ್ರಿಗೆ ಬೇಕಾದಂಥ ಭಾಷೆಯಲ್ಲೇ ಕೇಳಿ ಕಳಿಸ್ತಕ್ಕಂಥದ್ದು. ಯಾಕಂದರೆ ಅವರಿಗೆ ನಮ್ಮ ಭಾಷೆ ಬರಲ್ಲ ಅಂತೇಳಿ ಅವರಿಗೆ ನಾವೇ ಅವ್ರ ಭಾಷೆಯಲ್ಲಿ ಕೇಳ್ತಕ್ಕಂಥದ್ದು. ಉದಾಹರಣೆಗೆ ಇಲ್ಲಿ ಮಲಯಾಳಿ ಅವ್ರು ಯಾರು ಬರ್ತಾ ಇದ್ರೆ ನಮ್ಮವರಿಗೆ ಭಾಳ ಜನಕ್ಕೆ ಮಲಯಾಳಿ ಬರ್ತದೆ, ಅವರಿಗೆ ಮಲಯಾಳಿಲಿ ಹೇಳ್ತಕ್ಕಂಥದ್ದು. ತಮಿಳ್ ಬರ್ತದೆ, ತಮಿಳಲ್ಲೇ ಅವರಿಗೆ ಹೇಳ್ ಕಳಿಸ್ತಕ್ಕಂಥದ್ದು. ಜೊತೆಗೆ ಹಿಂದಿ ಬರ್ತಕ್ಕಂಥವರೆಲ್ಲ ಹಿಂದಿಲೇ ಮಾತಾಡ್ತಕ್ಕಂಥದ್ದು. ನಮ್ಮ ಅಂಗಡಿ ಬರ್ತಕ್ಕಂಥ ಬಹು ಬಹುತೇಕ ಅಸ್ಸಾಮಿಯವರು ಇಲ್ಲೇ ನಮ್ಮ ಕಣ್ಣು ಮುಂದೆ ಇದ್ದಾರೆ. ಅವರು ಅವ್ರ ಭಾಷೆಯಲ್ಲೇ ನಮ್ಮ ಬಶೀರ್ ಅವರು ಹೇಳಿ ಅವ್ರಿಗೆ ವ್ಯಾಪಾರ ಮಾಡಿ ಕಳಿಸ್ತಕ್ಕಂಥದ್ದು ಇದೆ. ಯಾಕೆ ನಮ್ಮ ಭಾಷೆಯನ್ನ ಅವರಿಗೆ ಕಲಿಸ್ತಾ ಹೋದ್ರೆ ಅವ್ರಿಗೆಲ್ಲರಿಗೂ ಎಲ್ಲ ಭಾಷೆ ಬರ್ತದೆ, ಆದರೆ ಅವ್ರು ಅವ್ರ ಭಾಷೆಯಲ್ಲೇ ಮಾತಾಡಿ ಹೇಳ್ತಾರೆ. ಇದು ಕೀಳರಿಮೆ ಅಂತ ಅನ್ಕೊಂಡ್ಬಿಡ್ತಿದೀವಿ ನಾವು. ಹಾಗಿಲ್ಲ, ನಮಗೆ ನಮಗೆ ಭಾಷೆ ಬರ್ತದೆ ಬೇರೆ, ಆದರೆ ನಾವು ಕನ್ನಡದಲ್ಲಿ ಅವ್ರಿಗೆ ಕೇಳಬೇಕು. ನಾಲ್ಕು ಸಲ ಕೇಳಿದರೆ ಐದನೇ ಸಲಕ್ಕೆ ಅವನು ಅಕ್ಕಿಗೆ ಏನು ಅಂತ ತಿಳ್ಕೊಂಡು ಅಕ್ಕಿ ಕೊಡಿ ಅಂತಕ್ಕಂಥದ್ದನ್ನ ಅದೇ ಭಾಷೆಯಲ್ಲಿ ಕೇಳ್ತಕ್ಕಂಥ ವ್ಯವಸ್ಥೆಯನ್ನ ಜನಸಾಮಾನ್ಯರು ಮಾಡ್ತಾ ಬರ್ತಾರೆ. ಆ ನಿಟ್ಟಲ್ಲಿ ನಾವು ಕನ್ನಡವನ್ನ ಎಲ್ಲ ಸಂದರ್ಭಗಳಲ್ಲೂ ಅತಿ ಯಶಸ್ವಿಯಾಗಿ ಬಳಸಬೇಕು, ಪೋಷಿಸಬೇಕು, ರಕ್ಷಿಸಬೇಕು. ಇವೆಲ್ಲ ಸೂಕ್ಷ್ಮ ವಿಚಾರಗಳನ್ನ ಯಾರು ಹೇಳ್ತ ಹೇಳ್ಕೊಡ್ತಕ್ಕಂಥದ್ದಲ್ಲ, ನಮಗೆ ನಾವೇ ನಾವು ಅರ್ಪಣೆ ಮಾಡ್ಕೊಬೇಕಾಗತ್ತೆ. ಯಾವುದೇ ಒಂದು ಊರಲ್ಲಿ ಸಹ ಕನ್ನಡವನ್ನ ವಿಜೃಂಭಿಸ್ಬೇಕಾದ್ರೆ ನಾವು ಮೊದಲು ಬಳಸಬೇಕು. ನಾವು ಸ್ಪಷ್ಟವಾಗಿ ಕನ್ನಡವನ್ನ ಆಡು ಮಾತಲ್ಲಿ ಹೇಳ್ಬೇಕು. ನೀವು ದಿನನಿತ್ಯದ ಏನು ಈ ವ್ಯವಹಾರಗಳಲ್ಲಿ ಬಹುತಕ್ಕಂಥದ್ದು ಇನ್ನೂ ಬಹಳಷ್ಟು ಜನರಿಗೆ ಸ್ಪಷ್ಟವಾದ ಕನ್ನಡ ಪದಗಳು ಇನ್ನೂ ಅರ್ಥ ಆಗಿಲ್ದಿರ್ತಕ್ಕಂಥದ್ದು ಸಮ ಸಮೇತ ನಮ್ಮ ಸಮಾಜದಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ದಯಮಾಡಿ ಕನ್ನಡವನ್ನ ಬೆಳೆಸಿ ತಾವು ರಕ್ಷಿಸಬೇಕು ಅಂತ ವಿನಂತಿ ಮಾಡ್ತಾ ಈ ಒಂದು ಸಂದರ್ಭದಲ್ಲಿ ನಮ್ಮ ಕನ್ನಡ ಹಬ್ಬವನ್ನ ಈ ನಾಡಿಗೆ ಮತ್ತೊಮ್ಮೆ ಒಂದು ಹಬ್ಬದ ರೀತಿಯಲ್ಲಿ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಸುಂಕಸಾಲೆಯ ಸಮಸ್ತರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ನಮ್ಮನ್ನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತಾ ಕನ್ನಡ.
ಚೆನ್ನಾಗಿ ಮಾತಾಡಿದ್ರು.
ಭಾಷೆ ಜ್ಞಾನಕ್ಕೆ ಮತ್ತು ವ್ಯವಹಾರಕ್ಕೆ ಸಾಂಪ್ರದಾಯಿಕವಾಗಿ ನಾವು ಏನು ಭಾಷೆ ಮಾತಾಡಬೇಕು ಅದನ್ನು ಮಾತಾಡಬೇಕು. ಹಾಗೆ ಭಾಷೆಯ ಉಳಿವಿಗಾಗಿ ನಾವೇನು ಮಾಡಬೇಕು, ನಾವು ಭಾಷೆನ ನಮ್ಮ ಕನ್ನಡ ಭಾಷೆ ತಾಯಿ ನುಡಿ ಅಂತೀವಿ, ಆ ಭಾಷೆನ ನಾವು ಹೇಗೆ ಉಳಿಸ್ಕೋಬೇಕು ಮತ್ತು ಅದನ್ನ ಹೇಗೆ ಬೆಳೆಸ್ಕೋಬೇಕು ಅಂತ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಅರ್ಥಗರ್ಭಿತವಾಗಿ ಹೇಳಿದ್ರು ಸರ್. ಅವರಿಗೆ ನಮ್ಮ ಈ ಕಾರ್ಯಕ್ರಮದ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಬಶೀರ್ ಅಂಗಡಿ ಮಾಲೀಕ ಮಕ್ಕಳಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಕುರಿತು ಶುಭಾಶಯಗಳನ್ನ ಚಿಕ್ಕದಾಗಿ ಶುಭಾಶಯಗಳನ್ನ ತಿಳಿಸ್ಬೇಕಂತ ಅವರಲ್ಲಿ ಸಹ ಕೇಳ್ಕೊಳ್ತಾ ಇದ್ದೀನಿ.
ಸಭಿಕರಿಗೆ, ನನ್ನ ಮಕ್ಕಳಿಗೆಲ್ಲರಿಗೂ ನನ್ನ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ನಾನು ಹೇಳ್ಕೊಳ್ತೇನೆ. ಜೈ ಹಿಂದ್.
ಬಶೀರ್ ಅಂಗಡಿ ಮಾಲೀಕರು ಇವರಿಗೆ ಅಭಿನಂದನೆಗಳು. ಸತೀಶ್ ಅಂಗಡಿ ಮಾಲೀಕರು ಸುಂಕಸಾಲೆ ಇವರು ಸಹ ಈ ಕಾರ್ಯಕ್ರಮವನ್ನು ಕುರಿತು ಎರಡು ಹಿತನುಡಿಗಳನ್ನ ನುಡಿಬೇಕಂತ ಕೇಳ್ಕೊಂಡು.
ಇವತ್ತು ಅರವತ್ತೊಂದನೆಯ ಕನ್ನಡ ರಾಜ್ಯೋತ್ಸವವನ್ನು ಈ ನಮ್ಮ ಗ್ರಾಮದ ಪ್ರತಿಯೊಬ್ಬರು ಆಟೋ ಚಾಲಕರು ಇರ್ಬೋದು, ಅಂಗಡಿ ಮಾಲೀಕರು ಇರ್ಬೋದು, ಗ್ರಾಮಸ್ಥರು ಇರ್ಬೋದು, ನಮ್ಮ ಹಿರಿಯರು ಪ್ರತಿಯೊಬ್ಬರು ಈ ಕಾರ್ಯಕ್ರಮಕ್ಕೆ ನಮಗೆ ನೆರವೇರಿಸಿಕೊಟ್ಟಿದ್ದಾರೆ. ಅದೇ ರೀತಿ ವೇದಿಕೆ ಮೇಲೆ ಪದ್ಮಜರ್ ಸರ್ ಹಾಗೂ ನಮ್ಮ ಆಟ ಚಾಲಕರ ಅಧ್ಯಕ್ಷರಾದ ಪೂವಪ್ಪರೇ, ಇಲ್ಲಿ ನಮ್ಮ ಅಂಗಡಿ ಮಾಲೀಕರಾದ ಎಲೀಶ್ ಅವರೇ, ಬಸವೇಕ್ರವರೇ ಹಾಗೂ ಶಾಲೆಯ ಶಿಕ್ಷಕರೇ, ಶಾಲೆಯ ಪುಟಾಣಿ ಮಕ್ಕಳೇ, ನಿಜವಾಗಲೂ ನಮ್ಮ ಪದ್ಮರಾಜ್ ಸರ್ ಈ ಕನ್ನಡವನ್ನು ಯಾವ ರೀತಿ ಬೆಳೆಸ್ಬೇಕನ್ನೋದೊಂದು ನಮಗೆ ಕಿವಿ ಮಾತು ಹೇಳಿದ್ರು. ಯಾಕೆಂದ್ರೆ ಈ ಹೊರಗಡೆಯಿಂದ ಬಂದಂತ ಈ ಭಾಷೆಗೂ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ನಾವು ಕನ್ನಡ ಭಾಷೆಯನ್ನೇ ನಾವು ಮರೆತಂಗಾಗತ್ತೆ. ಫಸ್ಟ್ ಕನ್ನಡದಲ್ಲಿ ನಾವು ಮಾತಾಡಿ ಆಮೇಲೆ ಅವರಿಗೆ ಅರಿವಾಗಲಿಲ್ಲ ಅನ್ನೋ ಉದ್ದೇಶಕ್ಕಾಗಿ ಅವರ ಭಾಷೆಯಲ್ಲಿ ನಾವು ಮಾತಾಡಬೇಕು. ಫಸ್ಟ್ ನಮ್ಮ ಭಾಷೆ ಮಾತಾಡೋಣ, ಮಾತಾಡಿ ಆಗ್ಲಿಲ್ಲ ಅನ್ನೋ ಉದ್ದೇಶಕ್ಕಾಗಿ ಅವ್ರ ಭಾಷೆಗೆ ನಾವು ಹೋಗ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಈಗಿನ ಜನಸಂಖ್ಯೆ ಕಡಿಮೆ ಇರೋದ್ರಿಂದ ಹೊರಗಡೆ ಬರುವಂತ ಜನಸಂಖ್ಯೆಯ ಭಾಷೆ ಬೇರೆ ರೀತಿ ಇದೆ. ಆ ಭಾಷೆಗೆ ನಾವು ಸ್ವಲ್ಪ ಭಾಗ್ಯದವ್ರು ಆಗ್ಬೇಕಾಗತ್ತೆ. ಆಗಲ್ಲ ಅಂತ ಹೇಳಿದ್ರೆ ನಮ್ಮ ಕೆಲಸವನ್ನು ಆಗೋದಿಲ್ಲ. ಆದ್ರೆ ನಾವು ಹುಟ್ಟಿದ ನಾಡಲ್ಲಿ ಕನ್ನಡ, ಕನ್ನಡವನ್ನು ಯಾವುದೇ ಕಾರಣಕ್ಕೂ ಮರೆಯಬಾರದು. ಒಂದು ತಾಯಿಯ ಎದೆ ಹಾಲು ಇದ್ದಂಗೆ ಇದು ಕನ್ನಡ ಭಾಷೆ. ಆ ತಾಯಿಯ ಎದೆಯಲ್ಲಿ ಯಾವ ರೀತಿ ಮಕ್ಕಳನ್ನು ಸ್ವೀಕರಿಸ್ತಾರೆ ಅದೇ ರೀತಿ ನಮ್ಮ ಭಾಷೆಯನ್ನು ನಾವು ಯಾವುದೇ ಕಾರಣಕ್ಕೂ ಮರೆಯದಂತೆಯೇ ಇರಬೇಕು. ಇದು ನಮ್ಮ ಗ್ರಾಮಸ್ಥರಲ್ಲಿಯೂ ಇಲ್ಲಿ ಆಟೋ ಚಾಲಕರು ಪ್ರತಿಯೊಬ್ಬರಲ್ಲಿ ನಾನು ಇದನ್ನು ವಿನಂತಿಯನ್ನು ಕೇಳ್ತಿದ್ದೇನೆ.
ಕನ್ನಡ ನೆಲ ಅಂದ್ರೆ ಪ್ರತಿಯೊಬ್ಬರಿಗೂ ಬಂದ್ಬಿಡುತ್ತೆ, ಇದು ನನ್ನ ಮನೆ, ಇದು ನನ್ನ ಜಾಗ, ನನ್ನ ಊರು, ನನ್ನ ಸ್ವಂತ ನನ್ ಅಂತ ಬಂದ್ಬಿಡುತ್ತೆ. ಈ ಒಂದು ಕಾಳಜಿ ಉಳ್ಳವರಾಗಿದ್ರೆ ನಾಡು ಉದ್ಧಾರ ಆಗತ್ತೆ, ಮನೆನೂ ಉದ್ಧಾರ ಆಗುತ್ತೆ, ಗ್ರಾಮನೂ ಉದ್ಧಾರ ಆಗುತ್ತೆ, ದೇಶನೂ ಉದ್ಧಾರ ಆಗುತ್ತೆ. ಈ ಒಂದು ಮಕ್ಕಳಿಗೆ ಶುಭಾಶಯಗಳನ್ನ ಈ ಕಾರ್ಯಕ್ರಮದ ವತಿಯಿಂದ ಈ ಒಂದು ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಇದರ ಒಂದು ಶುಭಾಶಯಗಳನ್ನು ತಿಳಿಸಬೇಕಂತ ಅವ್ರಿಗೆ ಕೇಳ್ಕೊತಾ ಇದ್ದೀನಿ.
ನೆರೆದಿರುವಂತ ಇಲ್ಲಿ ನೆರೆದಿರುವಂತ ಎಲ್ಲರಿಗೂ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ತುಂಬಾ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ ಈ ಒಂದು ಪಂಚಾಯತಿಗಂತ. ನಾವು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು. ಪ್ರತಿಯೊಬ್ಬರು ಬಂದು ಅನ್ಯತಾ ಭಾವಿಸದೆ, ಯಾರೂ ಅನ್ಯತಾ ಭಾವಿಸದೆ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ಕೊಡ್ತಾ ಇದ್ದೀನಿ. ಎಲ್ಲರೂ ಒಮ್ಮತದಿಂದ ಒಂದು ಮನಸ್ಸಿನಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದೊಂದಿಗೆ ಅವರಿಗೆ ಈ ಒಂದು ಕಾರ್ಯಕ್ರಮದ ಶುಭಾಶಯಗಳನ್ನ ತಿಳಿಸುವುದರೊಂದಿಗೆ ಒಂದು ಅಭಿನಂದನಾ ಸಮಾರಂಭ, ಈ ಒಂದು ಪುಟ್ಟ ಅಭಿನಂದನಾ ಸಮಾರಂಭವನ್ನ ನೆರವೇರಿಸಿಕೊಡ್ಬೇಕು. ಆತ್ಮೀಯರು ಅವರು ಅದನ್ನ ಸ್ವೀಕಾರ ಮಾಡಬೇಕು ಅಂತ ಎಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಚಪ್ಪಾಳೆ ಹೊಡೆಯುವುದರ ಮೂಲಕ ಆತ್ಮೀಯರಿಗೆ ಧನ್ಯವಾದಗಳನ್ನ ಅರ್ಪಿಸಬೇಕು. ಜೋರಾದ ಚಪ್ಪಾಳೆ ಬರಲಿ ಪಾಪ. ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಆತ್ಮೀಯರಿಗೆ ಒಂದು ಧನ್ಯವಾದಗಳನ್ನ ಅರ್ಪಿಸ್ರಿ.
ಎಲ್ಲ ಒಂದು ನಿಂತು ಒಂದು ಫೋಟೋ ತೆಗಿಬೇಕು ಹಂಗೆ ರೀ ಸರ್. ಎಲ್ಲ
ಸನ್ಮಾನ ಸ್ವೀಕಾರ ಮಾಡಿದಂತ ಆತ್ಮೀಯರಿಗೆ ಧನ್ಯವಾದಗಳು.
ಫೋಟೋ ಯಾರು ತೆಗೆದಾರ? ಏಯ್
ಒಂದು ಫೋಟೋ ಇದಕ್ಕೆ ಎಲ್ಲರೂ ಆಗಮಿಸಿ.
ಕೃಷ್ಣ ನಾಯಕ್ ಅವರು ಒಂದೆರಡು ನುಡಿಗಳನ್ನು ಕನ್ನಡದ ಬಗ್ಗೆ ಹೇಳಬೇಕೆಂದು ಕೇಳಿಕೊಳ್ಳುತ್ತಾ ಇದ್ದೀವಿ.
ಕನ್ನಡ ಕನ್ನಡ ರಾಜ್ಯೋತ್ಸವ ನಾವು ಯಾಕೆ ಆಚರಣೆ ಮಾಡ್ತೀವಿ ಅಂತ ನಿಮಗೆಲ್ಲ ಗೊತ್ತಿದೆ. ಕನ್ನಡ ರಾಜ್ಯೋತ್ಸವ ಸಾವಿರದ ಒಂಬೈನೂರ ಅವಾಗ ಕರ್ನಾಟಕ ಅಂತ ಇರ್ಲಿಲ್ಲ, ಎಲ್ಲರಿಗೂ ಒಂದು ಸಂಸ್ಥಾನ ಅಂತ ಆಗಿತ್ತು ಫಸ್ಟಿಗೆ. ಮೈಸೂರು ಸಂಸ್ಥಾನ ಅಂತ ಆದಾಗ ಅವಾಗ ಪ್ರಾಂತ್ಯಗಳು ಭಾಗ ಹುಟ್ಕೊಂಡಿದ್ದು ತುಂಬಾ. ಈ ಮೈಸೂರು ಸಂಸ್ಥಾನವನ್ನ ಒಪ್ಲಿಕ್ಕೆ ಅವರು ತಯಾರಿರಲಿಲ್ಲ. ಅದರಲ್ಲಿ ಮುಖ್ಯವಾಗಿ ಉತ್ತರ ಕರ್ನಾಟಕದಲ್ಲಿ ರಜಾಕರರು ಅಂತಿದ್ರು. ಅವರು ಆ ಉತ್ತರ ಕರ್ನಾಟಕ ಅವ್ರು ಒಪ್ಲಿಲ್ಲ, ಮೈಸೂರು ಇದು ನಾವು ಇದನ್ನ ಒಪ್ಪಲ್ಲ, ಆ ಮೈಸೂರು ಅನ್ನೋದು ಪದ. ಹಾಗೆ ಅಂತ ಎಲ್ಲರಲ್ಲೂ ಅದು ಇದಾದಾಗ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಎಸ್ ನಿಜಲಿಂಗಪ್ಪನವರ ಇದ್ರ ಇದರಲ್ಲಿ ಮತ್ತೆ ಮರುನಾಮಕರಣ ಮಾಡ್ತಾರೆ. ಮೈಸೂರು ಸಂಸ್ಥಾನ ಇದ್ದಿದ್ದು ಅವಾಗೆಲ್ಲ ಸಂಸ್ಥಾನ ಅಂತಿದ್ದು. ಸ್ವಾತಂತ್ರ್ಯ ಬಂದಿದ್ದ ಬಂದಾಗ ನಿಮಗೆಲ್ಲ ಒಂದು ವಿಷಯ ಗೊತ್ತಿರ್ಲಿ, ಇಲ್ಲಿ ನಾವು ಸ್ವಾತಂತ್ರ್ಯ ದಿನಾಚರಣೆ ಒಂದೇ ಮಾಡ್ತೀವಿ, ಆದ್ರೆ ಉತ್ತರ ಕರ್ನಾಟಕದಲ್ಲಿ ಎರಡು ಸಲ ನಾವು ಫ್ಲಾಗ್ ಹಾಸ್ಟಿಂಗ್ ಮಾಡ್ತೀವಿ, ಧ್ವಜಾರೋಹಣ ಎರಡು ಸಲ ಮಾಡ್ತೀವಿ. ಯಾಕಂದ್ರೆ ಅಲ್ಲಿ ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ವಿಮೋಚನಾ ಅಂತ ಮಾಡ್ತಾರೆ ಅವರು, ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಮಾಡ್ತಾರೆ ಅವರು ಇನ್ನೊಂದ್ಸಲ ಧ್ವಜಾರೋಹಣ. ಯಾಕಂದ್ರೆ ಭಾರತ ದೇಶದಲ್ಲಿ ಹೈದರಾಬಾದ್ ಸಂಸ್ಥಾನ ಪ್ರತ್ಯೇಕವಾಗಿತ್ತು, ಅದು ಇದ್ರಲ್ಲಿ ಇರ್ಲಿಲ್ಲ. ಅದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಆ ಸ್ವಾತಂತ್ರ್ಯ ಬಂತು. ಒಂದ್ ವರ್ಷ ಅವರು ಸ್ವಾತಂತ್ರ್ಯವನ್ನು ಕೊಟ್ಟಿರ್ಲಿಲ್ಲ. ಆವಾಗ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಗೃಹ ಮುಖ್ಯಮಂತ್ರಿ ಗೃಹ ಮಂತ್ರಿಗಳಾಗಿರ್ತಾರೆ. ಅವರು ಮಿಲಿಟರಿ ಕಾರ್ಯಾಚರಣೆ ನಡೆಸಿ ನಮ್ಮ ದೇಶದಲ್ಲಿ ವಿಲೀನ ಮಾಡ್ತಾರೆ ಹೈದರಾಬಾದ್ ಸಂಸ್ಥಾನವನ್ನ. ಹಾಗೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸ್ಥಾಪನೆಯಾದ ಮೈಸೂರು ಸಂಸ್ಥಾನ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಮರುನಾಮಕರಣವಾಗಿ ಕರ್ನಾಟಕ ಅಂತ ಹೆಸರು ಬರುತ್ತೆ ಇದಕ್ಕೆ. ಅವತ್ತಿಂದ ನಮ್ಮ ನಾಡು ಭಾಷೆ ಕನ್ನಡ. ನಾವು ಕನ್ನಡ ಕರ್ನಾಟಕ ಅಂತ ಭಾಷೆ ಹೆಸರಿಟ್ಮೇಲೆ ಕನ್ನಡ ಭಾಷೆ ಮಾತಾಡಬೇಕು ಅಂತ ಹೇಳಿ ನಿಮಗೆಲ್ಲರೂ ಹೋಗ್ತಾ ಇದ್ದು ತಲೆಗೆ ಗೊತ್ತಿಲ್ಲ. ಆ, ಸ್ವಲ್ಪ ಅವ್ರ ಮುಂದೆ ಮತ್ತೆ S L C, P U C, degree ಹೋದಾಗೆ ಮತ್ತೆ ಜಾಸ್ತಿ ವಿಷಯಗಳನ್ನ ನಾವೇ ಓದಿ ತಿಳ್ಕೊಳ್ತೀವಿ. ಈ ಒಂದು ಚಿಕ್ಕದಾಗಿ ಪುಟ್ಟ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ಬೇರೆ ಈ ಒಂದು ಕಾರ್ಯಕ್ರಮಕ್ಕೆ ಕೃಷ್ಣಪ್ಪ ಅವರು ಅಲ್ಲ ತುಂಬಾ ಓಡಾಡಿ ಆತ್ಮೀಯ ಆತ್ಮೀಯವಾಗಿ ಅನ್ಯತಾ ಭಾವಿಸಬಾರ್ದು, ಅವ್ರ ಹೆಸರು ಕರೀಲಿಲ್ಲ ಇವ್ರ ಹೆಸರು ಕರೀಲಿಲ್ಲ ಅಂತ ಪ್ರತಿಯೊಬ್ಬರು ಆಟೋ ಚಾಲಕರ ಸಂಘ ಆಗಿರ್ಬೋದು, ಅಂಗಡಿಗಳಾಗಿರ್ಬೋದು, ಇಲ್ಲ ಗ್ರಾಮ ಪಂಚಾಯತಿ, ಹಾಸ್ಪಿಟ್ಲು, ಇಲ್ಲಿ ಏನ್ ಯಾವ್ಯಾವ ನಮ್ಮ ಸರ್ಕಾರ ಇಲಾಖೆ ಮತ್ತು ಸರ್ಕಾರೇತರ ಇಲಾಖೆ, ಈ ಎಲ್ಲಾ ಇಲಾಖೆಯನ್ನು ಒಳಗೊಂಡಂತೆ ಮತ್ತೆ ಇಡೀ ಗ್ರಾಮದ ಜನರಿಗೆ ಮತ್ತೊಮ್ಮೆ ಈ ಕಾರ್ಯಕ್ರಮದಿಂದ ಯಾರಿಗೂ ಹೆಸರು ತಗೊಂಡಿಲ್ಲ, ಇಂಡಿವಿಜುವಲ್ ವೈಯಕ್ತಿಕವಾಗಿ ಹೆಸರು ತಗೊಂಡಿಲ್ಲ ಅಂತ ಬೇಜಾರಾಗಬೇಡ.
ಬಂದಿರುವ ಎಲ್ಲರಿಗೂ ನನ್ನ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಬಂದು ಸಹಕರಿಸಿದವರಿಗೆಲ್ಲ ತುಂಬ ಹೃದಯದ ನಮ್ಮ ಆಟೋ ಚಾಲಕರ ಸಂಘದಿಂದ ಧನ್ಯವಾದವನ್ನು ಹೇಳುತ್ತಿದ್ದೀನಿ. ಹಾಗೂ ಪುಟಾಣಿ ಮಕ್ಕಳಿಗೂ ಹಾಗೂ ನಮ್ಮ ಇಷ್ಟುವರೆಗೂ ಕಾರ್ಯಕ್ರಮ ನೆಲೆಸಿಕೊಟ್ಟ ನಮ್ಮ ಕೃಷ್ಣ ನಾಯ್ಕ್ ಸರ್ಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಎಲ್ಲ ಬಂದವರಿಗೂ ಧನ್ಯವಾದವನ್ನು ಹೇಳುತ್ತಾ ನಮ್ಮ ಎರಡು ಮಾತುಗಳನ್ನು ಮುಗಿಸಿದ್ದೇವೆ.
ಫಲಾರನ್ನ ಸೇವಿಸ್ಕೊಂಡು ಹೋಗ್ಬೇಕಂತ ಎಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ಮಕ್ಕಳು ಸಾಲಾಗಿ ಸಾಲಾಗಿ ಬಂದು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಲ್ಲರಿಗೂ ಸಿಗುತ್ತೆ, ಪ್ರತಿಯೊಬ್ಬರಿಗೂ ಸಿಗುತ್ತೆ. ಒಬ್ಬೊಬ್ಬರೇ ಗಲಾಟೆ ಮಾಡಬಾರ್ದು, ಎಲ್ಲರೂ ಒಬ್ಬೊಬ್ಬರೇ ಇದು ಮಾಡ್ರಿ. ಒಂದು ಲಘು ಉಪಹಾರದ ವ್ಯವಸ್ಥೆ ಇದೆ, ಎಲ್ಲರೂ ಸ್ವೀಕಾರ ಮಾಡಿ ಹೋಗ್ಬೇಕು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.